ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಭಾಗ್ಯ ಕುಸುಮ ಏನು ಪ್ಲ್ಯಾನಪ್ಪ ಮಾಡಿರ್ಬೋದು? ಶ್ರೇಷ್ಠ ತಾಂಡವ್ನ ನಿಜವಾಗ್ಲೂ ಕೂಡ ಒಟ್ಟಿಗೆ ಮನೆ ಒಳಗಡೆ ಕರ್ಕೊಂಡೇ ಬಿಟ್ರ? ಆರತಿ ತೆಗೆದು ಅಂಥದ್ದು ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ವೂ ಅನ್ಕೊಂಡಾಗ ಆಗ್ತಾ ಇದೆಯಾ ಅಂತ ಅಂದ್ಕೊಂಡ್ರೆ ಇಲ್ಲವೇ ಇಲ್ಲ, ಯಾವುದು ಅನ್ಕೊಂಡಾಗ ಆಗ್ತಾನೆ ಇಲ್ಲ. ಇಲ್ಲಿ ತಾಂಡವ ಯಾವಾಗ ಮದುವೆ ನಿಂತು ಹೋಯಿತು ಆಗಿಂದ ಇಲ್ಲಿ ಶ್ರೇಷ್ಠನ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡ್ಕೋತಾರೆ. ಶ್ರೇಷ್ಠಗೆ ಆಗ್ತಿರೋ ಅವಾಯ್ಡ್ನೆಸ್ಸಿಂದಾಗಿ ಶ್ರೇಷ್ಠ ತುಂಬಾ ಕೂಡ ಟ್ರಿಗರ್ ಆಗ್ತಾಳೆ. ಪದೇ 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 ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ಶ್ರೇಷ್ಠನ ತುಂಬಾ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡ್ಕೋತಾರೆ ತಾಂಡವ. ಇಲ್ಲಿ ಶ್ರೇಷ್ಠ ಹೇಗಿದ್ದಾಳೆ, ಎಲ್ಲಿದ್ದಾಳೆ, ಮದುವೆ ನಿಂತು ಹೋದ್ಮೇಲೆ ಅವಳ ಪಾಡಿನು ಯಾವುದನ್ನು ಕೂಡ ಕೇಳುವುದಿಲ್ಲ. ಇಲ್ಲಿ ಅವಳೇ ಬಂದು ಹೇಳ್ತೀನಿ ಅಂತ ಹೇಳಿದ್ರು ಕೂಡ ಇಲ್ಲಿ ತಲೆನೂ ಕೂಡ ಕೆಡಿಸ್ಕೊಳ್ಳೋದಿಲ್ಲ. ಇದರಿಂದಾಗಿ ಟ್ರಿಗರ್ ಆದಂಥ ಶ್ರೇಷ್ಠ ತುಂಬಾ ರೆಬಲ್ ಆಗಿಬಿಡ್ತಾಳೆ. ಅದನ್ನು ಹೇಗಾದರೂ ಮಾಡಿ ತೀರಿಸ್ಕೊಳ್ಳೇಬೇಕು ಸೇಡನ್ನ ಅಂತ ಡಿಸೈಡ್ ಮಾಡ್ಕೋತಾಳೆ. ಅದೇ ಕಾರಣಕ್ಕೆ ಇಲ್ಲಿ ಆಕೆ ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ಕೋತಾಳೆ. ತನ್ನ ಸ್ನೇಹಿತೆಗೆ ಕಾಲ್ ಮಾಡ್ತಾಳೆ. ಸ್ನೇಹಿತೆಗೆ ಕಾಲ್ ಮಾಡಿದ ನಂತರ ಇತ್ತ ಕಡೆ ಸ್ನೇಹಿತೆ ಕಾಲ್ ಮಾಡಿದ್ಮೇಲೆ ಇತ್ತ ಕಡೆ ಆಕೆ ಫ್ರೆಂಡ್ನ ಕರೆಸ್ಕೊಂಡು ನಿನಗೊಂದು ಕಾನ್ಸೆಪ್ಟ್ ಕೊಡ್ತೀನಿ, ಕಂಟೆಂಟ್ ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ. ಸೂಪರ್ ಕಂಟೆಂಟ್, because ಆಕೆ ಒಂದು ವಿಡಿಯೋ ಕ್ರಿಯೇಟರ್ ಆರ್ ಜರ್ನಲಿಸ್ಟ್ ಆಗಿದ್ದಾಳೆ, ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಚಾನೆಲ್ ಇಟ್ಕೊಂಡಿರ್ಬೋದು. ಅದೇ ಕಾರಣಕ್ಕೆ ನಿನಗೊಂದು ಸೂಪರ್ ಕಾನ್ಸ್ ಕಾನ್ಸೆಪ್ಟ್ ಕೊಡ್ತೀನಿ ಅಂತ ಕರ್ಸ್ಕೊಂಡಿದ್ದಾಳೆ. ಆ ಕಡೆ ತಾಂಡವ ಇಷ್ಟ ಇಲ್ಲದೆ ಇದ್ದರೂ ಕೂಡ ಭಾಗ್ಯ ಜೊತೆ ಆತ ಕಾಲೇಜ್ಗೆ ಹೋಗಬೇಕಾಗಿದೆ ತನ್ವಿ ವಿಷಯವಾಗಿ. ಆ ಕಡೆ ತನ್ವಿ ವಿಷಯವಾಗಿ ತಾಂಡವ್ ಮತ್ತು ಭಾಗ್ಯ ಕಾಲೇಜಿಗೆ ಹೋಗ್ತಾರೆ. ಪ್ರಿನ್ಸಿಪಲ್ ಚೇಂಬರ್ನ ಪ್ರಿನ್ಸಿಪಲ್ ಚೇಂಬರ್ಗೂ ಕೂಡ ಹೋಗ್ತಾರೆ. ಪ್ರಿನ್ಸಿಪಲ್ ಚೇಂಬರ್ಗೆ ಹೋಗ್ತಿದ್ದಾಗ ಈ ಕಡೆ ಭಾಗ್ಯ ಪ್ರಿನ್ಸಿಪಲ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ತುಂಬಾ. ಈ ಕಡೆ ಪ್ಲೀಸ್ ದಯವಿಟ್ಟು ತನ್ವಿನ ಕಾಲೇಜಿಗೆ ಸೇರಿಸ್ಕೊಳ್ಳಿ, ನಿಜವಾಗ್ಲೂ ಇನ್ನು ಮುಂದೆ ಇದು ರಿಪೀಟ್ ಆಗೋದಿಲ್ಲ, ನಿಜವಾಗ್ಲೂ ಅದಾಗದಿರೋ ಹಾಗೆ ನಾವು ನೋಡ್ಕೋತೀವಿ, ದಯವಿಟ್ಟು ಮಕ್ಕಳ ಭವಿಷ್ಯ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಭಾಗ್ಯ. ಆದರೆ ಇಲ್ಲಿ ತಾಂಡವ್ ಏನೂ ಮಾತಾಡ್ದೆ ತನ್ನ ಪಾಡಿಗೆ ತಾನು ಕೂತ್ಕೊಂಡಿದ್ದಾಗ ಈ ಕಡೆ ಭಾಗ್ಯ ಸನ್ನೆ ಮಾಡ್ತಾರೆ, ಸುಮ್ಮನೆ ರಿಕ್ವೆಸ್ಟ್ ಮಾಡಿ ಅಂತ ಸನ್ನೆ ಮಾಡ್ತಿದ್ದಾಗ ಈ ಕಡೆ ತಾಂಡವ್ ಕೂಡ ಹೌದು ಸರ್, ಇನ್ನು ಮುಂದೆ ತನ್ವಿ ಆ ರೀತಿ ಮಾಡ್ತಿರುವ ಹಾಗೆ ನಾವು ನೋಡ್ಕೋತೀವಿ, ದಯವಿಟ್ಟು ನೀವು ಕಾಲೇಜ್ಗೆ ರೀ ಅಡ್ಮಿಷನ್ ಮಾಡಿಸ್ಕೊಳ್ಳಿ ಅಂತ. ಯಾರಿದು ತನ್ವಿ ತಂದೆನಾ ಅಂದಾಗ ಹೌದು ಅಂತ ಹೇಳ್ತಾರೆ. ನೋಡಿ, ಕಲ್ಚರ್ಡ್ ಆಗಿರಬೇಕು. ನಮ್ಮ ಕಾಲೇಜು ಜಸ್ಟ್ ಟಾಪರ್ ಟಾಪಲ್ಲಿರೋದು ಜಸ್ಟ್ ಟಾಪರ್ ಇದ್ದಾರೆ, ಚೆನ್ನಾಗಿ ಓದ್ತಾರೆ ಅಂತಷ್ಟೇ ಅಲ್ಲ, ಕಲ್ಚರ್ಡ್ ಕಲ್ಚರ್ಡ್ ಆಗು ಕೂಡ ಇದೆ. ಅದೇ ಕಾರಣಕ್ಕೋಸ್ಕರ ನಮ್ಮ ಕಾಲೇಜು ಇಷ್ಟು ನೇಮ್ ಫೇಮ್ ಇರುವುದು. ನಮ್ಮ ಕಾಲೇಜಲ್ಲಿ ಕಲ್ಚರ್ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಅದನ್ನು ಸಹಿಸುವುದಿಲ್ಲ.
ಯಾಕಂದರೆ ನಮ್ಮದು ಅದಕ್ಕೂ ಕೂಡ ನೇಮ್ ಆಗಿರೋದ್ರಿಂದಾಗಿ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳ್ತಿದ್ದಾರೆ ಪ್ರಿನ್ಸಿಪಲ್. ಇಲ್ಲ ಅಂಥದ್ದು ರಿಪೀಟ್ ಆಗೋದಿಲ್ಲ ಅಂತ ಭಾಗ್ಯ ಕೇಳ್ಕೊತಾ ಇದ್ರೆ ಈ ಕಡೆ ತಾಂಡವ್ ಕೇಳ್ಕೋಬೇಕು ಅಂತ ಹೋಗ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ ಇಂದ ಕಾಲ್ ಬರುತ್ತೆ. ಕಾಲ್ ಬರ್ತಿದ್ದಾಗ ಈ ಕಡೆ ಪ್ರಿನ್ಸಿಪಲ್ ತಾಂಡವ್ನೇ ನೋಡ್ತಿದ್ದಾರೆ. ಏನಿದು ಸ್ವಿಚ್ ಆಫ್ ಆರ್ ಸೈಲೆಂಟಲ್ಲಿ ಇಟ್ಟು ಬರಬೇಕಲ್ವಾ ಅಂದಾಗ ಆಫೀಸ್ ಕಾಲ್ ಅಂತಾರೆ. ಆಫೀಸ್ ಕಾಲ್ ಅಂತ ಅನ್ಕೊಂಬಿಡಿ, ಯಾವಾಗಲೂ ಇದೇ ನೆಪ ಇಟ್ಕೊಂಬಿಡಿ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಪ್ರಿನ್ಸಿಪಲ್ ಮಾತು ಜಾಸ್ತಿ ಆಗ್ತಿದ್ದಾಗೆ, ಏನು ರೀ ನೀವು ನನಗೆ ಪ್ರಿನ್ಸಿಪಲ್ ಅಲ್ಲ, ನನ್ನ ಮಗಳಿಗೆ ನನಗೇನು ರೀ ಹೇಳೋದು ನೀವು, ನಿಮ್ಮ ಮಾತು ನಾನು ಯಾಕೆ ರೀ ಕೇಳಬೇಕು, ಹಾಗೆ ಹೀಗೆ ಅಂತ ತಾಂಡವ್ ಜೋರು ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಇರಿ ಇರಿ ಅಂತ ಹೇಳ್ತಾ ಇದ್ರು. ಏನು ರೀ ನಿಮಗೆ ಕಲ್ಚರ್ ಇಲ್ಲ, ನಿಮ್ಮ ಮಗ್ಳಿಗೆ ಎಲ್ಲಿಂದ ರೀ ಕಲ್ಚರ್ ಬರುತ್ತೆ, ಹಾಗೆ ಹೀಗೆ ಅಂತ ಪ್ರಿನ್ಸಿಪಲ್ ಕೂಡ ಕೆಂಡಾಮಂಡಲ ಆಗ್ಬಿಡ್ತಾರೆ. ಆ ಕಡೆ ತನ್ವಿಗೆ ಭಯ ಆಗ್ತದೆ, ನನ್ನ ಅಪ್ಪನ ನಡವಳಿಕೆ ನನ್ನ ಕಾಲೇಜಿಂದ ಮತ್ತೆ ರೀಅಡ್ಮಿಷನ್ ಮಾಡ್ಕೊಳ್ಳಿಲ್ಲ ಅಂದರೆ ಏನು ಗತಿ ಅಂತ. ಮತ್ತೆ ಈ ಕಡೆ ತಾಂಡವ್ಗೆ ಶ್ರೇಷ್ಠ ಅಂತ ಮೆಸೇಜ್ ಬರುತ್ತೆ, ನಾನು ಸುಸೈಡ್ ಮಾಡ್ಕೋತಿದ್ದೀನಿ ಅಂತ. ಆ ಒಂದು ಮೆಸೇಜ್ ನೋಡ್ತಿದ್ದಾಗೆ ತಾಂಡವ್ ತಾಂಡವ ರೂಪನೇ ತಾಳ್ಬಿಡ್ತಾರೆ. ಈ ಕಡೆ ಏನ್ರಿ ಏನು ಮಾತಾಡ್ತಿದ್ದೀರಾ ನೀವು, ನಿಮ್ಮ ಪ್ರಿನ್ಸಿಪಲ್ನೆಲ್ಲ ಬೇರೆಯವ್ರ ಹತ್ರ ಇಟ್ಕೊಳ್ಳಿ, ನನ್ನ ಹತ್ರ ಅಲ್ಲ, ಹಾಗೆ ಹೀಗೆ ಅಂತ ಜೋರು ಮಾಡಿ ಬೈದು ತಾಂಡವನಿಂದ ಹೋದರೆ ಈ ಕಡೆ ಏನ್ರಿ ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಮಾತಾಡಬೇಕು ಅಂತಾನೆ ಗೊತ್ತಿಲ್ಲ. ಇಂಥವರೆಲ್ಲ ಏನು ಇಂಥವರೆಲ್ಲ ಇನ್ನೇನು ಹೇಳ್ಕೊಡ್ತಾರೆ ಮಕ್ಕಳಿಗೆ, ಹಾಗೆ ಹೀಗೆ ಅಂತ ಮಾತನಾಡಿದ್ರೆ ಈ ಕಡೆ ಭಾಗ್ಯ ದಯವಿಟ್ಟು ನಾನು ಕ್ಷಮೆ ಕೇಳ್ತೀನಿ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನೊಮ್ಮೆ ಇರೋದಾಗೋದಿಲ್ಲ, ಅವರೇನು ಆಫೀಸ್ ಟೆನ್ಷನಲ್ಲಿದ್ದಾರೆ, ದಯವಿಟ್ಟು ಕ್ಷಮಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ನೋಡಿ ಸರ್, ನಾನು ಬದುಕಲ್ಲಿ ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ, ತುಂಬಾ ಅವಮಾನಗಳನ್ನ ಅನುಭವಿಸಿದ್ದೀನಿ. ನಿಜವಾಗ್ಲೂ ನಾನು ಪಟ್ಟಿರೋ ಕಷ್ಟ ಬೇರೆ ಯಾರಿಗೂ ಕೂಡ ಬೇಡ. ಓದಿಲ್ಲ ಅಂತ ತುಂಬಾ ತಾತ್ಸಾರ, ತುಂಬಾ ಕಡೆಗಣಿಸಿ ಕಾಣೋದು. ಜೊತೆಗೆ ನಾನು ಒಂಬತ್ತನೇ ಕ್ಲಾಸ್ ಅಷ್ಟೇ ಓದಿದ್ದು. ನನಗೆ ಮನೆ ಕೆಲಸ ಬಿಟ್ಟು ಹೊರಗಡೆ ಬೇರೆ ಯಾವುದೇ ವಿಷಯಗಳ ಬಗ್ಗೆ ಕೂಡ ಜ್ಞಾನ ಗೊತ್ತಿರಲಿಲ್ಲ. ಮೂವತ್ತೈದನೇ ವಯಸ್ಸಲ್ಲಿ ನಾನು ಹತ್ತನೇ ಕ್ಲಾಸ್ ಎಕ್ಸಾಮ್ನ ಪಾಸಾದೆ. ನಾನು ಅಲ್ಲೂ ಕೂಡ ಸಾಕಷ್ಟು ಸವಾಲುಗಳನ್ನ ಕೂಡ ಎದುರಿಸ್ದೆ. ಸಾಕಷ್ಟು ಸವಾಲುಗಳನ್ನ ಕೂಡ ಎದುರಿಸಿದ ನಂತರ ಅದು ಎಲ್ಲವನ್ನ ಕೂಡ ಫೇಸ್ ಮಾಡಿದ್ದೀನಿ. ಆ ನನ್ನ ಶತ್ರುಗೂ ಕೂಡ ಬೇಡ ಕಷ್ಟ ಆದರೆ ಅಂತ ಎಲ್ಲ ಟೈಮಲ್ಲೂ ಕೂಡ ನನ್ನ ಜೊತೆ ಇದ್ದು ನಾನು ಪಾಸ್ ಮಾಡಿದೆ ಟೆಂತ್ ಸ್ಟ್ಯಾಂಡರ್ಡ್ನ ಅಂದರೆ ಅದಕ್ಕೆಲ್ಲ ಕಾರಣ ನನ್ನ ಮಗಳು. ನನ್ನ ಮಗಳು ನನಗೆ ತುಂಬಾ ಸಹಕಾರ ಕೊಟ್ಟಿದ್ದಾಳೆ ಸರ್. ನನ್ನ ಬದುಕು ನನ್ನ ಮಗಳಿಗೆ ಆಗಬಾರ್ದು, ಅವಳು ಓದು ನಿಂತು ನಾನು ಅನುಭವಿಸಿರೋ ಕಷ್ಟ ಅವಳು ಕೂಡ ಅನುಭವಿಸ್ಬಾರ್ದು ಸರ್, ದಯವಿಟ್ಟು ಅವಳನ್ನು ರೀಅಡ್ಮಿಷನ್ ಮಾಡಿಸ್ಕೊಳ್ಳಿ ಅಂದಾಗ ಯಾವಾಗ ಭಾಗ್ಯ ತುಂಬ ಸವಾಲುಗಳನ್ನ ಎದುರಿಸಿ ಹತ್ತನೇ ಕ್ಲಾಸ್ನ ಮೂವತ್ತೈದನೇ ವರ್ಷದಲ್ಲಿ ಪಾಸ್ ಮಾಡಿದ್ದೀನಿ ಅಂತ ಹೇಳಿದ್ರು. ಆಗ ಪ್ರಿನ್ಸಿಪಲ್ ಸರ್ ಕರ್ಗಿ ಹೋಗ್ತಾರೆ. ನೋಡಮ್ಮ, ನೀನು ಹೇಳಿದ ಮಾತು ನಿಜವಾಗ್ಲೂ ಕೂಡ ನನಗೆ ಇನ್ಸ್ಪೈರ್ ಮಾಡ್ತು.
ಅದೇ ಕಾರಣಕ್ಕೆ ನಾನು ಮತ್ತೆ ಇಲ್ಲಿ ತನ್ವಿಗೆ ರೀ ಅಡ್ಮಿಷನ್ ಕೊಡ್ತೀನಿ ಅಂತ ಹೇಳ್ತಾರೆ. ಇದರಿಂದ ತುಂಬ ಖುಷಿ ಆಗತ್ತೆ ಭಾಗ್ಯಗೆ. ಸರ್, ಇನ್ನೊಂದು ವಿಷಯ, ನನ್ನ ಮಗಳ ಜೊತೆ ಇನ್ನೂ ಒಂದಷ್ಟು ಮಕ್ಕಳನ್ನ ಡಿಬಾರ್ ಮಾಡಿದ್ರಲ್ವ, ದಯವಿಟ್ಟು ಅವರನ್ನು ಕೂಡ ಕಾಲೇಜ್ಗೆ ಸೇರಿಸ್ಕೊಳ್ಳಿ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ ನೀನು, ನಿನ್ನೆ ಅವ್ರ ಪ್ಯಾರೆಂಟ್ಸ್ ಎಲ್ಲ ಬಂದಿದ್ರು, ಅವರೆಲ್ಲ ಹುಡುಗಿ ಮಾಡಿರೋ ತಪ್ಪು, ಅವಳನ್ನ ಕಾಲೇಜಿಗೆ ಸೇರಿಸ್ಕೋಬೇಡಿ, ನಮ್ಮ ಮಕ್ಕಳನ್ನ ಸೇರಿಸ್ಕೊಳ್ಳಿ ಅಂದರು. ಆದರೆ ನೀನು ನೋಡಿದ್ರೆ ಎಲ್ಲರನ್ನೂ ಕೂಡ ನಿನ್ನ ಮಗಳ ಜೊತೆನೂ ಕೂಡ ಸೇರಿಸ್ಕೋಬೇಕು ಅಂತಿದ್ಯಲ್ಲ, ರಿಯಲಿ ಹ್ಯಾಟ್ಸ್ ಆಫ್. ನಿಜವಾಗ್ಲೂ ಕೂಡ ನನಗೆ ಈ ಒಂದು ಗುಣ ಇಷ್ಟ ಆಗ್ತಾ ಇದೆ. ಅವರೆಲ್ಲ ಎಷ್ಟು ಸ್ವಾರ್ಥಿಗಳು ಅನ್ಸಿದ್ರು ಗೊತ್ತಾ ಅಂದಾಗ, ಪ್ಲೀಸ್ ಸರ್, ಆ ಮಕ್ಳು ಏನು ಮಾಡಿದ್ದಾರೆ ಏನೋ ಗೊತ್ತೋ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟಿರ್ತಾರೆ, ಅವರ ಭವಿಷ್ಯ ಕೂಡ ಇರುತ್ತಲ್ವಾ ಅಂದಾಗ ಇಲ್ಲಿ ಚೇಂಬರ್ಗೆ ಕ್ಲರ್ಕನ್ನು ಕರೆದಿದ್ದೆ. ತನ್ವಿ ಮತ್ತು ಯಾರು ಗಲಾಟೆ ಮಾಡ್ಕೊಂಡಿದ್ರು ಆ ಮಕ್ಳಿಗೂ ಗಳಿಗೂ ಕೂಡ ಕಾಲ್ ಮಾಡಿ ಕರೆಸಿ ಅಂತ ಹೇಳ್ತಾರೆ, ರೀ ಜಾಯಿನ್ ಮಾಡಿಸ್ಕೊಳ್ಳಿ ಅಂತ ಪ್ರಿನ್ಸಿಪಲ್. ನಂತರ ಈ ಕಡೆ ತನ್ವಿಗೆ ತುಂಬ ಖುಷಿ ಆಗಿಬಿಡುತ್ತೆ. ಭಾಗ್ಯ ಮತ್ತು ತನ್ವಿ ಆ ಸರ್ಗೆ thanks ಹೇಳಿದಾಗ ಮತ್ತೆ ಇದು ರಿಪೀಟ್ ಆಗಬಾರ್ದು ತನ್ವಿ ಅಂದಾಗ, ಖಂಡಿತ ಇಲ್ಲ ಸರ್, ನಂಗೆ ಓದು ಅಂದರೆ ತುಂಬಾ ಇಷ್ಟ, ನಿಜವಾಗ್ಲೂ ತುಂಬ ಚೆನ್ನಾಗಿ ಓದ್ತೀನಿ, ಇನ್ನು ಮುಂದೆ ಈ ತಪ್ಪನ್ನು ಮಾಡೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಿದ್ದಾಗೆ ಹೊರಗಡೆ, ಅಮ್ಮ ತುಂಬ thanks ಅಮ್ಮ, ನನಗೆ ಯಾವಾಗ ಪ್ರಾಬ್ಲಮ್ ಆದರೂ ಕೂಡ ಯಾವಾಗಲೂ ನೀನು ನನ್ನ ಜೊತೆ ಇರ್ತೀಯ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ. ನನ್ನಮ್ಮ ತುಂಬ ಗ್ರೇಟ್ ಅಂತ. ನಂತರ ಇನ್ನು ಮುಂದೆ ಈ ರೀತಿ ಮಾಡ್ಕೋಬೇಡ ತನ್ವಿ, ಈ ಕಾರಣಕ್ಕೆಲ್ಲ ಕಾಲೇಜಿಗೆ ಕರ್ಸ್ಕೋಬೇಡ ಅಂದಾಗ, ಇಲ್ಲ ಅಮ್ಮ, ಇನ್ನು ಮುಂದೆ ಏನೇ ಇದ್ರೂ ಚೆನ್ನಾಗಿ ಓದ್ತೀನಿ ಅನ್ನೋ ವಿಷಯಕ್ಕೆ ನಿನ್ನ ಕಾಲೇಜಿಗೆ ಕರ್ಸ್ಕೋತೀನಿ ಅಂತ ತನ್ವಿ ಕೂಡ ಹೇಳ್ತಾರೆ. ನಂತರ ಇದೆಲ್ಲ ಇದ್ದ ಕಡೆ ಆಗ್ತಾಯಿದ್ರೆ ಆ ಕಡೆ ತಾಂಡವಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿದ್ದೆ, ಎದ್ನೋ ಬಿದ್ನೋ ಅಂತ ಕಾರಲ್ಲಿ ಹೋಗ್ತಾ ಇದ್ದಾರೆ. ಆ ಕಡೆ ಶ್ರೇಷ್ಠಗೆ ಕಾಲ್ ಮಾಡ್ತಿದ್ದಾಗೆ ಶ್ರೇಷ್ಠ ಕಾಲ್ನ ರಿಸೀವ್ ಮಾಡಿ, ಇವಾಗ ನೆನಪಾಯ್ತಾ ನಾನು, ಇವಾಗ ಮಾತಾಡ್ತಾ ಇದ್ಯಾ, ಏನು ಅಂದ್ಕೊಂಡಿದ್ಯಾ ನಿನ್ನನ್ನು, ನಾನು ಎಷ್ಟು ನೆಗ್ಲೆಕ್ಟ್ ಮಾಡ್ತೀಯ ಅಲ್ವಾ, ನನ್ಗೆ ಎಷ್ಟು ಕಾಲ್ ಮಾಡಿದ್ರು ಅಸಡ್ಡೆ ಮಾಡ್ತೀಯ ಅಲ್ವಾ ಅಂದಾಗ, ಅದು ಹಾಗಲ್ಲ ಶ್ರೇಷ್ಠ, ಕೇಳು ಮಾತನ್ನ ಅಂತ ಹೇಳ್ತಿದ್ದೆ. ಇಷ್ಟು ದಿನ ನೀನು ನನ್ನ ಪ್ರೀತಿಸಿದ್ಯಾ, ಕಾಳಜಿ ಮಾಡಿದ್ಯಾ ಅನ್ನೋ ಒಂದೇ ಕಾರಣಕ್ಕೆ ನಿನಗೆ ಹತ್ತು ನಿಮಿಷ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನಾನು ಕಳಿಸಿರೋ ಲೊಕೇಶನ್ಗೆ ಬಾ, ಇಲ್ಲ ಅಂದರೆ ನೀನೇ ಕಾರಣ ಅಂತ ಸುಸೈಡ್ ಮಾಡ್ಕೋತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಮೇಲ್ಗಡೆಯಿಂದ ಬೀಳ್ತೀನಿ ಅಂತ ನಿಂತ್ಕೊಂಡಿದ್ದಾಳೆ. ಕೆಳಗಡೆ ಎಲ್ಲ ಜನಗಳೆಲ್ಲ ತುಂಬಿಕೊಂಡಿದ್ದಾರೆ. ಏನಮ್ಮ ಇದು ಕೆಳಗಡೆ ಇಳಿ ಅಂತಿದ್ರೆ, ಇಲ್ಲ ನಂಗೆ ಅನ್ಯಾಯ ಆಗಿದೆ, ಯಾವುದೇ ಕಾರಣಕ್ಕೂ ಕೂಡ ನಾನು ಕೆಳಗಡೆ ಇಳಿಯೋದಿಲ್ಲ ಅಂತ ಹೇಳಿ ಶ್ರೇಷ್ಠ ಹಠಕ್ಕೆ ಬಿದ್ದಿದ್ದಾಳೆ. ಅಷ್ಟರಲ್ಲಿ ತಾಂಡವ್ ಕೂಡ ಅಲ್ಲಿಗೆ ಬರ್ತಾರೆ. ಎಲ್ಲಿ ಸುಸೈಡ್ ಮಾಡ್ಕೋತಿರೋರು ಅಂತ ಅಕ್ಕಪಕ್ಕದವ್ರು ಕೇಳೋದಕ್ಕೆ ಅಲ್ಲಿ ಅಂತ ಹೇಳಿ ಕಳಿಸ್ತಾರೆ. ಏನು ಮಾಡ್ತಿದ್ಯಾ ಶ್ರೇಷ್ಠ, ಕೆಳಗಡೆ ಇಳಿ, ನಿಂದು ತುಂಬ ಅತಿ ಆಯಿತು, ನಾಟಕ ಮಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ, ನಾನೇನು ನಾಟಕ ಮಾಡ್ತಿಲ್ಲ, ನಾನು ನಿಜಾನೇ ಮಾಡ್ತಿರೋದು, ನೀನು ನನಗೆ ಎಷ್ಟು ಅಸಡ್ಡೆ ಮಾಡ್ತಿದ್ಯಾ ಅಂದಾಗ, ಓಹೋ ಇದೇ ವ್ಯಕ್ತಿನ ಈ ಹುಡ್ಗಿಗೆ ಮೋಸ ಮಾಡಿರೋದು, ಏನಯ್ಯ ಹುಡ್ಗಿಗೆ ಯಾಕಯ್ಯ ಮೋಸ ಮಾಡ್ತಿದ್ಯಾ ಅಂತ ಕೆಳಗಡೆ ಇರೋರೆಲ್ಲ ಕೇಳ್ತಿದ್ರೆ, ಏನು ನೀವು ಸುಮ್ಮನಿರಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಜೊತೆ ಮಾತಾಡ್ತಿದ್ದಾರೆ. ಮರ್ಯಾದೆ ಹೋಗುತ್ತೆ, ಆಮೇಲೆ ಎಲ್ಲ ಕೂಡ ನೋಡ್ತಾರೆ. ಸುಮ್ಮನೆ ಕೇಳಿದ್ ಗಿಳಿದ್ಬಿಡು ಶ್ರೇಷ್ಠ ಅಂದಾಗ, ಇಲ್ಲ ನನ್ನ ಪ್ರೀತಿಸೋ ತನಕ ಪ್ರೀತಿಸಿ ಮದುವೆ ಆಗ್ತೀನಿ ಅಂದು ಈಗ ಕೈ ಕೊಟ್ಟು ನನ್ನನ್ನು ತಾತ್ಸಾರ ಮಾಡ್ತಿದ್ಯಾ, ಫೋನ್ ಮಾಡಿದ್ರೆ ರಿಸೀವ್ ಮಾಡೋದಿಲ್ವಾ, ಹಾಗೆ ಹೀಗೆ ಅಂತ ಶ್ರೇಷ್ಠ ಕೆಂಡ ಕಾರ್ತಿರ್ತಾಳೆ. ಜೊತೆಗೆ ತುಂಬ ಮೆರಿಬೇಡ ತಾಂಡವ್, ಇದು ಎಲ್ಲವೂ ಕೂಡ ಲೈವ್ ಟೆಲಿಕಾಸ್ಟ್ ಆಗ್ತದೆ, ಎಲ್ಲ ಸಾವಿರಾರು ಜನ ನೋಡ್ತಿದ್ದಾರೆ ಅಂತದಾಗೆ ತಾಂಡವ್ ನೋಡಿ ಶಾಕ್ ಆಗ್ತಿದ್ದಾರೆ. Because ಅದು ಲೈವ್ ಹೋಗ್ತಾ ಇರುತ್ತೆ. ಜನಗಳನ್ನೆಲ್ಲ ಹೋಗಿ ಅಂದರು, ಇಲ್ಲ ಈ ಹುಡುಗಿಗೆ ಅನ್ಯಾಯ ಆಗಿದೆ, ಯಾಕೆ ಕೈ ಕೊಟ್ಟು ನೆಕ್ಸ್ಟ್ ಹೋಗ್ಬಿಡೋಣ ಅಂತ, ನಿಮ್ಮಿಬ್ರದ್ದು ಇತ್ಯರ್ಥ ಆಗೋ ತನಕ ಯಾವುದೇ ಕಾರಣಕ್ಕೂ ನಾವು ಹೋಗೋದಿಲ್ಲ ಅಂತಾರೆ. ನಂತರ ಲೈಫ್ಗೆ ಎದುರದಂಥ ತಾಂಡವ್ ಶ್ರೇ ಸರಿ ಶ್ರೇಷ್ಠ ಅಂತ ಹೇಳಿ ಈ ಕಡೆ ಆಗಿದ್ರೆ ನೀನು ನನ್ನನ್ನು ನಿನ್ನ ಮನೆ ಕರ್ಕೊಂಡು ಹೋಗಬೇಕು ಹಾಗೆ ಹೀಗೆ ಅಂತ ಕಂಡೀಷನ್ ಆಗ್ತಾಳೆ. ಖಂಡಿತ ನಿನ್ನ ಮನೆ ಕರ್ಕೊಂಡು ಹೋಗ್ತೀವಿ ಅಂತಿದ್ದಾರೆ. ಆ ಕಡೆ ಭಾಗ್ಯ ಮನೆಗೆ ಬರ್ತಿದ್ದಾಗೆ ಈ ಒಂದು ಸೋಷಿಯಲ್ ಮೀಡಿಯಾ ವಿಷಯ ಗೊತ್ತಾಗುತ್ತೆ. ಅವರು ಕೂಡ ಲೈವ್ ಟೆಲಿಕಾಸ್ಟ್ ನೋಡ್ತಾರೆ. ಅದು ಹೇಗೆ ನಮ್ಮ ಮನೆಗೆ ಬರ್ತಾಳೆ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಭಾಗ್ಯ ಕೆಂಡ ಕಾರ್ತಾ ಈ ಕಡೆ ಶ್ರೇಷ್ಠನ ತಾಂಡವ್ ಮನೆ ಕರ್ಕೊಂಡು ಬರ್ತಿದ್ದಾಗ ಈ ಕಡೆ ಅತ್ತೆ ಸೊಸೆ ಸಖತ್ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಬೂದ್ ಗುಂಬಳಕಾಯಿಂದ. ಅಯ್ಯೋ ಮನೆಗೆ ಅತಿಥಿಗಳು ಬಂದಿದ್ದಾರೆ ಅಂತ ಹೇಳಿ ಆರತಿ ತೆಗೆದು ಶ್ರೇಷ್ಠ ತಾಂಡವನ ಮನೆ ಒಳ ಮನೆ ಒಳಗಡೆ ಕರ್ಕೋತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ಗೆ ಶಾಕ್ ಆಗ್ತದೆ. ಫೈನಲಿ ನಮ್ಮನ್ನು ಒಪ್ಕೊಂಡು ಕರ್ಕೋತಿದ್ದಾರೆ ಅಂತ ಅನ್ಕೋತಾರೆ. ಇದನ್ನು ನಿವಾರಿಸಿ ಬಾ ಅಂತ ಹೇಳಿ ಭಾಗ್ಯಗೆ ಬೂದ್ ಗುಂಬಳಕಾಯಿನ ಕೊಡ್ತಿದ್ದಾಗೆ ಆರತಿ ತೆಗ್ದಿರೋ ಬೂದ್ ಗುಂಬಳಕಾಯಿನ ಢಮಾರ್ ಅಂತ ಹೊಡಿತಾರೆ. ದೃಷ್ಟಿ ಬೊಂಬೆಗೆ ದೃಷ್ಟಿ ತೆಗೆದು ಹೇಗೆ ಮಾರಿ ಹಬ್ಬ ಬಿಡಿಸ್ಬೇಕು ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅತ್ತೆ ಸೊಸೆ. ಹಾಗಾದರೆ ಏನು ಮಾಡ್ಬೋದು, ಏನು ಕಾಟ ಕೊಡ್ಬೋದು ಶ್ರೇಷ್ಠಾಗೆ? ಶ್ರೇಷ್ಠನೇ ಮನೆ ಬಿಟ್ಟು ಓಡೋ ಹಾಗಾಗಿ ಮಾಡ್ಬೋದಾ ಅತ್ತೆ ಸೊಸೆ ಸೇರಿಕೊಂಡು? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.